So ನಮಸ್ತೆ ಗೆಳೆಯರೇ, welcome to Believer Trader pre market morning session ಆರು ಐದು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಏನೇನು ನಡೀತಾ ಇದೆ. ಸೊ ಯು ಎಸ್ ಮಾರ್ಕೆಟ್ ನೋಡ್ಕೊಳ್ತೀರಿ, ಫ್ಲಾಟ್ ಟು ನೆಗೆಟಿವ್ ಆಂಗಲ್ ಇದೆ. I repeat here, flat to negative. ಈ ಒಂದು market U S opening market ಏನಾಗಿತ್ತು ಸರ್, ಪಾಸಿಟಿವ್ ನಲ್ಲಿ ಏನೋ ಓಪನ್ ಆಗಿತ್ತು ನೋಡ್ಕೊಳ್ತೀರಿ. But end of the day okay ಹನ್ನೊಂದುವರೆಯಿಂದ completely negative ಶುರು ಮಾಡ್ದ. ಸೊ ಫ್ಲಾಟ್ ಕ್ಲೋಸ್ ಆಗಿದೆ. Whereas S and P five hundred Nasdaq negative ಆಗಿ ಕ್ಲೋಸ್ ಆಗಿದ್ದು, F T S E and European markets ಕೂಡ ಫ್ಲಾಟ್ ಅಥವಾ ನೆಗೆಟಿವ್. ಓನ್ಲಿ ಜರ್ಮನ್ ಇಂಡೆಕ್ಸ್ ನಿಮ್ಗೆ ಕಾಣ್ತಾ ಇರೋದು ಒನ್ ಪರ್ಸೆಂಟ್ ಪಾಸಿಟಿವ್. ಅದು ಕೂಡ ಯು ಎಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ okay U S market close ಆಗೋಕ್ಕಿಂತ ಮುಂಚೆನೆ ಕ್ಲೋಸ್ ಆಗಿರುತ್ತೆ. ಓಕೆ, ಎನಿವೇ ಸದ್ಯದ ಮಟ್ಟಿಗೆ ನಾವು ಯು ಎಸ್ ಮಾರ್ಕೆಟ್ಸ್ ಬಿಟ್ಬಿಟ್ರೆ, ಯುರೋಪಿಯನ್ ಮಾರ್ಕೆಟ್ಸ್ ನ ಬಿಟ್ಬಿಟ್ರೆ, ಸೊ ಏಷ್ಯನ್ ಮಾರ್ಕೆಟ್ಸ್ ಕೆಲವೊಂದು ರಜೆ ಇದೆ. ಅಂಡ್ ಅದ್ರೊಳಗೆ ಕೂಡ ನೀವು ನಿಕ್ಕಿ ನೋಡ್ಕೋತೀರಿ, ನೋ ಚೇಂಜ್, ಅದು ಕೂಡ ರಜೆ ಇದೆ. ವೆರಸ್ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಹಾರ್ಡ್ಲಿ ಮೂವತ್ತೆರಡು point positive. Okay, so positive open ಅಂತೂ ಇದೆ, but hardly positive. Okay, F I D activity ನೋಡ್ತೀರಿ, ಎಫ್ ಐದವ್ರ ಆಕ್ಟಿವಿಟಿ ಸಮ್ವಾಟ್ ಕಡಿಮೆ ಆಗಿದೆ. ವೆಸ್ ಡಿ ಐದವ್ರು ಬೈ ಮಾಡಿದಾರೆ ಎರಡು ಸಾವಿರದ ಏಳ್ನೂರ ಎಂಬತ್ತೆಂಟು ಕೋಟಿ, ಟೋಟಲ್ ಪ್ಲಸ್ ಇದೆ ಮೂರು ಸಾವಿರ ಕೋಟಿ, ನೋ ಪ್ರಾಬ್ಲಮ್, ಬಟ್ ಲೈಟ್ ಆಗಿ ಪಾಸಿಟಿವ್ ಇದೆ. ಓಕೆ, ಸೊ ಎ ಡಿ ಆರ್ಗಳನ್ನ ನೋಡ್ಕೊಂಡ್ರೆ Infosys negative, Wipro is positive, I C I C I Bank negative, H D F C Bank negative, Reddy's negative. So totally ನೋಡ್ಕೊಂಡ್ರೆ market E D R angle ಇಂದ ನೋಡಿದ್ರೆ ನೆಗೆಟಿವ್ ಅಂತಾನೆ ಥಿಂಕ್ ಮಾಡೋಣ. ಓಕೆ, ಸೊ ನೆಗೆಟಿವ್ ಅಂತ ಥಿಂಕ್ ಮಾಡಿದ್ರೆ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇಂಪಾರ್ಟೆಂಟ್ ಡೇಟಾ ಇದೆಯಾ? Not at also. Only one thing that P M I data ಕೂಡ ಬರ್ತಾ ಇದೆ, S and P Global Service P M I data, ಅದು ಹತ್ತುವರೆಗೆ ಬರ್ತದೆ ಮುಂಜಾನೆ ಇವತ್ತು. ಓಕೆ, ಅದೊಂದು ಬಿಟ್ರೆ ಏನು ಇಂಪಾರ್ಟೆಂಟ್ ಡೇಟಾ ಅಂತೂ ಇಲ್ವೇ ಇಲ್ಲ ಮಾರ್ಕೆಟ್ ಒಳಗಡೆ. ಸೊ ಓವರ್ ಆಲ್ ಮಾರ್ಕೆಟ್ ನ ನೋಡ್ಕೊಂಡ್ರೆ we are opening just positive ಅಥವಾ ಫ್ಲಾಟ್, ಇವನ್ ನೆಗೆಟಿವ್ ಅಂತ ತಿಳ್ಕೊಬಹುದು, ಮೈನಸ್ ಟ್ವೆಂಟಿ ಮೈನಸ್ ಥರ್ಟಿ ಕೂಡ ಓಪನ್ ಆಗುವ ಚಾನ್ಸಸ್ ಇದೆ. ಓಕೆ, ಈ ಗಿಫ್ಟ್ ನಿಫ್ಟಿ ನೀವು ನೋಡ್ಕೊಂಡ್ರು ಗೊತ್ತಾಗತ್ತೆ. ಆಯಿಲ್ ಮಾರ್ಕೆಟ್ ಅಲ್ಲಿ ಏನಾಗ್ತಾ ಇದೆ, ಲುಕ್ ಅಟ್ here. ನಿನ್ನೆ ಈ ಲೆವೆಲ್ ನ ನಾವು ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಒಂದ್ ಸ್ವಲ್ಪ ಝಲಕ್ ತೋರಿಸ್ತೀನಿ. Look at here. So market ನ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಎಸ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ yes it will go up side ಅಂತ ಡಿಸ್ಕಷನ್ ಮಾಡಿದ್ವಿ ಫಿಫ್ಟಿ ಏಟ್. ಓಕೆ, ಸದ್ಯ ಮಟ್ಟಿಗೆ ಮಾರ್ಕೆಟ್ ಫಿಫ್ಟಿ ಏಟ್ ಹತ್ರ ಹತ್ರ ನಿಂತ್ಕೊಂಡಿದೆ. ನಿಮ್ಗೆ ಲಾಜಿಕಲ್ ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Look at here, yes it's a logical trend line, correct. So ಈಗ ನಾವು ಇನ್ ಕೇಸ್ ಏನಾದ್ರೂ ಈ ಗ್ಯಾಪ್ ನ ಬ್ರೇಕ್ಔಟ್ ಮಾಡ್ಬಿಟ್ಟು ಹೈಯರ್ ಲೋ ಮಾಡಿದ್ರೆ we are about expect about fifty nine on sixty dollar, ಅಥವಾ ಇಲ್ಲಿಂದಾನೇ ನೀವು ರಿಜೆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಅದನ್ನ ಇಂಡಿಯನ್ ಕ್ರೂಡ್ ಆಯಿಲ್ ಮಾರ್ಕೆಟ್ ಅಲ್ಲಿ ಅಪ್ಲೈ ಮಾಡ್ತೀರಿ. That's it, correct, super, very nice. Market ಈ ಸದ್ಯ ಮಟ್ಟಿಗೆ ಈ ರೀತಿ ಇದೆ. ನ್ಯಾಚುರಲ್ ಗ್ಯಾಸ್ ನೋಡ್ಕೊಳ್ತೀರಿ, ನಿನ್ನೆ ಈ ಲೆವೆಲ್ ನ ನಾವು ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಈ ಜಾಗದಿಂದ ರಿಜೆಕ್ಷನ್ ಆಗೋದ್ ಬಗ್ಗೆ ಅಥವಾ ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗೋದ್ ಬಗ್ಗೆ. ಮಾರ್ಕೆಟ್ ಏನ್ ಮಾಡದ ಸರ್, ಗ್ಯಾಪ್ ಅಪ್ ಓಪನ್ ಮಾಡ್ದ, ಮಾರ್ಕೆಟ್ ರಿಜೆಕ್ಷನ್ ಮಾಡ್ದ, ಕೆಳಗಡೆ ಬಂದು ಟೂ ತ್ರೀ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗಿದೆ.
ಎನಿವೇ ಮಾರ್ಕೆಟ್ ಇವತ್ತೇನಾಗ್ಬೋದು ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ this is valuable area. ಯಾವ್ದಪ್ಪ ಇದು? Level two ninety five level ಇದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ ಈ ರೀತಿ ಇರುತ್ತೆ, ಬ್ರೇಕ್ ಡೌನ್ ಮಾಡಿದ್ರೆ ಈ ರೀತಿ ಇರುತ್ತೆ. That's it. Okay, even market ನಿಮಗೆ ಲಾಜಿಕಲ್ ಟ್ರೇಡ್ ಮಾಡ್ಕೊಂಡು ಕೆಳಗಡೆ ಮೇಲ್ಗಡೆ ಬರ್ತಾ ಇತ್ತಪ್ಪ ಅಂದ್ರೂ ಕೂಡ ಇದು ಸೆಲ್ಲಿಂಗ್ ಏರಿಯಾನೇ three ten. So valuable area ಇದೆ, ಚೆಕ್ಔಟ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. What about gold here? Gold ಅನ್ನ ನೋಡ್ಕೋಣ. Okay, what's happening here in the gold? So gold ಸ್ವಲ್ಪ ಬ್ರೇಕ್ಔಟ್ ಆಗಿದೆ. ಸೊ ನಿನ್ನೆ ನಾವು ಡಿಸ್ಕಷನ್ ಮಾಡ್ದಂಗೆ three two eight zero breakout ಆಗೋ ಬಗ್ಗೆ ಥಿಂಕ್ ಮಾಡಿದ್ವಿ, ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಈಗ ಆಲ್ಮೋಸ್ಟ್ ಈ ರಿಜೆಕ್ಷನ್ ಬಂದು ಕುತ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಂಡಿದೆ. That is around three three six zero. Okay, ಈ ಜಾಗದಿಂದ ರಿಜೆಕ್ಷನ್ಸ್ ಕೂಡ ಇದೆ. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ತು ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ, ಸೆಲ್ಲಿಂಗ್ ಕಡೆ ಹೋಲ್ಡ್ ಆದ್ರೆ ಮೇಲ್ಗಡೆ. That's a valuable area how you can trade. Okay, so gold ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಇವನ್ ನ್ಯಾಚುರಲ್ ಗ್ಯಾಸ್ ಡಿಸ್ಕಷನ್ ಮಾಡಿದ್ವಿ, ಆಯಿಲ್ ಡಿಸ್ಕಷನ್ ಮಾಡಿದೀವಿ, ಅಂಡ್ ಎವ್ರಿ ಆಂಗಲ್ ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡಿದೀವಿ. ಓಕೆ, ಎನಿವೆ ಕ್ರಿಪ್ಟೋ ಟ್ರೇಡ್ ಮಾಡೋರ್ಗೆ ಒಂದು ಸಿಂಪಲ್ ಆಗಿ ಲಾಜಿಕ್ಸ್ ಹೇಳ್ಬಿಡ್ತೀನಿ ಯಾವ ಲೆವೆಲ್ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ. So look at here, very important levels ಗಳನ್ನ ಡ್ರಾ ಮಾಡೋಣ quickly. Okay, this one. Okay, ಈ ಜಾಗನ ನಾನು ninety five thousand four hundred level ನ ಮೇಜರ್ ಲೆವೆಲ್ ಆಗಿ ಡ್ರಾ ಮಾಡಿದೀವಿ. ಬಾಟಮ್ ಅಲ್ಲಿ ಕೂಡ ಇಂಪಾರ್ಟೆಂಟ್ ಲೆವೆಲ್ ಆಗಿ ಡ್ರಾ ಮಾಡೋದು this is level. ಯಾವ್ದಪ್ಪ ಅಂದ್ರೆ ನೈಂಟಿ ತ್ರೀ ತೌಸಂಡ್ ಎಕ್ಸಾಕ್ಟ್ಲಿ ತಗೋಣ, ninety three six hundred level. Okay, so ninety three five hundred ಅಂದ್ರೂ ಕೂಡ ಅಡ್ಡಿ ಇಲ್ಲ. ಓಕೆ, ಮಾರ್ಕೆಟ್ ಝೋನ್ ಯಾವ್ದಪ್ಪ ಇದು ಬ್ರೇಕ್ ಆದ್ರೆ ಚೆನ್ನಾಗಿ ಹೋಗುತ್ತೆ, ಸೂಪರ್ ಆಗಿ ಹೋಗುತ್ತೆ, ಇಲ್ಲ ಅಂದ್ರೆ ಬೌಂಡ್ರಿ ಟ್ರೇಡಿಂಗ್ ಇದೆ, ಅಥವಾ ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಈ ರೀತಿ ಥಿಂಕ್ ಮಾಡ್ಬೋದು. Well twenty four into seven ಇರೋದ್ರಿಂದ ಬಹಳ ಈಸಿ ಸರ್ ಟ್ರೇಡ್ ಮಾಡ್ಲಿಕ್ಕೆ. ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದ್ರೆ ನಮ್ಗೆ ಈಸಿ ಮಾರ್ಕೆಟ್ ಹೇಳಿ ಕೊಡ್ತಾ ಇದೆ sir, ninety five five hundred ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಹೋಗ್ತೀನಿ ಅಂತ ಹೇಳಿ ಕೊಡ್ತಾ ಇದೆ. ವೆರಸ್ ಇಲ್ಲಿಂದ ಸೆಲ್ಲಿಂಗ್ ಆದ್ರೆ ಮತ್ತೆ ಸರ್ ಕೆಳಗಡೆ ಬರೋದು ninety three seven hundred level. Whereas Ethereum ನೋಡ್ಕೊಳ್ತೀರಿ, ಇಥೇರಿಯಂ ಏನೇ ನಡೀತಾ ಇದೆ. Simply I also draw her trend line here. Logical ಕಾಣ್ತಾ ಇದೆ ನೋಡ್ಕೊಳ್ತೀರಿ. Yeah, this is trend line. Okay, more common line ಒಂದಿದೆ, ಅದನ್ನ ಡ್ರಾ ಮಾಡ್ತೀನಿ ಅದೊಂದು here. So ನಿಮಗೆ ಗೊತ್ತಾಗ್ಬೋದು ಮಾರ್ಕೆಟ್ ಏನ್ ಆಗ್ತದೆ. ಸೊ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಆಗ್ಬೋದು, ಅಥವಾ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲೆಗಡೆ ಹೋದ್ರೆ ಏಯ್ಟೀನ್ ತರ್ಟಿ ಮೇಲೆಗಡೆ ಬೆಸ್ಟ್ ಇದೆ. ಸೊ ಕೆಳಗಡೆ ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Yes, this one see. So ಇಲ್ಲಿ ನಿಮಗೆ ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಕಾಣ್ತಾ ಇದೆ. In case market break down ಆದ್ರೆ ಸೆವೆಂಟೀನ್ ಏಯ್ಟಿ. ಸೊ ಮಾರ್ಕೆಟ್ ಈ ಝೋನ್ ಒಳಗಡೆ ನೋ ಟ್ರೇಡಿಂಗ್ ಝೋನ್ ಈ ರೀತಿ ಮಾಡ್ಕೊಳ್ತೀರಿ ಅಂಡ್ ಟ್ರೇಡ್ ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಮಾಡ್ಕೊಳ್ತೀರಿ. ಎನಿವೇ ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡ್ತಾ ಇದ್ರೆ most of the stock market ಅಲ್ಲಿ ಓಕೆ ಹಾಲಿಡೇಸ್ಗಳಿವೆ. ಓಕೆ, ಅದ್ರ ಜೊತೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡೋದು hardly twenty thirty points, even negative ಕೂಡ ಓಪನ್ ಆಗ್ಬೋದು. ಎಫ್ ಐ ಆಕ್ಟಿವಿಟಿ ನೋಡ್ಕೊಂಡ್ರೆ ಓಕೆ ಪಾಸಿಟಿವ್ ಇದೆ, ಎಫ್ ಐದವ್ರು ಸ್ವಲ್ಪ ಕಡಿಮೆ ಆಗಿದ್ದಾರೆ ಅಷ್ಟೇ. ಎ ಡಿ ಆರ್ಗಳು negative. So totally economic calendar ಪ್ರಕಾರ ನೋಡಿದ್ರೆ ಏನೂ ಡೇಟಾ ಇಲ್ವೇ ಇಲ್ಲ. So look at here, market is about open flat or negative ಅಂತ ತಿಳ್ಕೊಳ್ತೀರಿ. ಓಕೆ, ಈ ವಿಡಿಯೋದಲ್ಲಿ ಏನೋ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. ನಿಮ್ಗೆ ಡೌಟ್ಸ್ ಇರುತ್ತೆ, ಡೆಫಿನೆಟ್ಲಿ ಡೌಟ್ಸ್ ಇದ್ರೆ comment hockey, we will discuss very clearly here. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.